ಇನ್ನು ನಿನ್ನೆ ಪ್ರಮಾಣ ವಚನ ಆಯಿತು. ಇವತ್ತು ಯಾರ್ಯಾರಿಗೆ ಯಾವ್ಯಾವ ಖಾತೆ ಲಭಿಸಬಹುದು ಅನ್ನುವಂತ ಕುತೂಹಲ ಇತ್ತಲ್ಲ, ಬಹುಶಃ ಅದಕ್ಕೀಗ ತೆರೆ ಬೀಳುತ್ತೆ ಅಂತ ಕಾಣಿಸುತ್ತೆ. ಮೋದಿ ಕ್ಯಾಬಿನೆಟ್ ನ ನೂತನ ಸಚಿವರಿಗೆ ಖಾತೆ ಹಂಚಿಕೆ ಬಹುತೇಕ ಫೈನಲ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗಿದೆ. ನಿತಿನ್ ಗಡ್ಕರಿ ಅವರಿಗೆ ಯಥಾ ಪ್ರಕಾರವಾಗಿ ರಸ್ತೆ, ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟ ಹಾಗಿನ ಖಾತೆ, ಆಮೇಲೆ ಕಳೆದ ಬಾರಿ ಗೆದ್ದು ಈ ಬಾರಿಯೂ ಗೆದ್ದಿರುವಂತಹ ಸಚಿವರುಗಳು ಯಾರು ಬಹುತೇಕ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ಕ್ಯಾಬಿನೆಟ್ ದರ್ಜೆಯ ಸಚಿವರುಗಳು ಯಾರ್ಯಾರಿದ್ರು ಅವ್ರುಗಳಿಗೆ. ಇನ್ನುಳಿದಂತೆ ಸ್ವಲ್ಪ ಬದಲಾವಣೆ ಆಗ್ಬೋದಾ ಅಂತ ಚಾನ್ಸಸ್ ಇದೆ. ಹರ್ಷ ಮೆಹ್ಲೋತ್ರಾಗೆ ರಸ್ತೆ, ಸಾರಿಗೆ, ಹೆದ್ದಾರಿ ರಾಜ್ಯ ಖಾತೆ ಸಿಕ್ಕಿರ್ಬೋದಾ ಅಂತ ಚಾನ್ಸಸ್ ಇದೆ. ಅಜಯ್ ತಮಟಾಗೂ ಕೂಡ ರಸ್ತೆ, ಸಾರಿಗೆ, ಹೆದ್ದಾರಿ ಸಚಿವ ರಾಜ್ಯ ಖಾತೆ ಸಿಕ್ಕಿರ್ಬೋದಾ ಅಂತ ಚಾನ್ಸಸ್ ಇದೆ. ಅಂದ್ರೆ ಎರಡು ರಾಜ್ಯ ಖಾತೆಗಳು ಬರುತ್ತೆ. ಇನ್ನು ಜೈಶಂಕರ್ ಅವರಿಗೆ ಯಥಾ ಪ್ರಕಾರವಾಗಿ ವಿದೇಶಾಂಗ ಇಲಾಖೆಗೆ ಸಂಬಂಧಪಟ್ಟಾಗಿನ ಜವಾಬ್ದಾರಿ, ರಾಜನಾಥ್ ಸಿಂಗ್ ಅವರಿಗೆ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟ ಹಾಗಿನ ಖಾತೆ ಸಿಗ್ಬೋದಾ ಅಂತ ಚಾನ್ಸಸ್ ಇದೆ. ಮೋದಿ ಕ್ಯಾಬಿನೆಟ್ ನ ನೂತನ ಸಚಿವರುಗಳಿಗೆ ಹೀಗೆ ಖಾತೆ ಹಂಚಿಕೆ ಪ್ರಕ್ರಿಯೆ ನಡೀತಾ ಇದೆ. ನಮಗೆ ಕನ್ನಡದವ್ರಿಗೆ ಅಂದ್ರೆ ಕರ್ನಾಟಕದವರಿಗೆ ಏನ್ ಕುತೂಹಲ ಅಂತ ಅಂದ್ರೆ ಈ ಬಾರಿ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ, ಸೊ ಅವರಿಗೂ ಕ್ಯಾಬಿನೆಟ್ ದರ್ಜೆ ಸಚಿವಗಿರಿ ಸಿಕ್ಕಿದೆ, ಸೊ ಅವರಿಗೊಂದು ಯಾವ ಖಾತೆ ಸಿಗಬಹುದು ಅನ್ನುವಂಥದ್ದು ಒಂದು. ಇನ್ನು ಪ್ರಹ್ಲಾದ್ ಜೋಶಿ ಅವರಿಗೆ ಯಥಾ ಪ್ರಕಾರವಾಗಿ ಈ ಕೋಲ್ಗೆ ಸಂಬಂಧಪಟ್ಟ ಹಾಗೆ ಅವ್ರೇನ್ ನಿಭಾಯಿಸ್ತಾ ಇದ್ರು ಅದೇ ಮುಂದುವರ್ಕೊಂಡು ಹೋಗುತ್ತಾ ಅಥವಾ ಏನಾದ್ರು ಬದಲಾವಣೆ ಆಗುತ್ತಾ ಅನ್ನುವಂಥದ್ದು ಕೂಡ ಕುತೂಹಲ ಇದೆ. ಆ ಅದಾದ ನಂತರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಕೃಷಿಗೆ ಸಂಬಂಧಪಟ್ಟಂಗೆ ರಾಜ್ಯ ಖಾತೆಯನ್ನು ವಹಿಸ್ಕೊಂಡಿದ್ರು, ಅವರಿಗೆ ಏನಾದ್ರು ಹೊಸ ಸಿಗ್ಬೋದಾ ಅಥವಾ ಬದಲಾವಣೆ ಆಗುತ್ತಾ ಅನ್ನುವಂಥದ್ದು, ಅಂದ್ರೆ ಯಥಾ ಪ್ರಕಾರವಾಗಿ ಅದೇ ಸಿಗುತ್ತಾ ಅಥವಾ ಬದಲಾವಣೆ ಆಗುತ್ತಾ ಅನ್ನುವಂಥದ್ದು, ಹೀಗೆ ನಮ್ಗಿರುವಂಥದ್ದು ಕುತೂಹಲ. ಇನ್ನು ನಿರ್ಮಲಾ ಸೀತಾರಾಮನ್ ಅವ್ರು ಬಿಡಿ, ಅವ್ರೇನ್ ರಾಜ್ಯದಿಂದ ಹೋದ್ರು ಕೂಡ ರಾಜ್ಯದ ಪರವಾಗಿ ಬಹಳ ಕೆಲಸ ಕಾರ್ಯ ಮಾಡಿ ಏನಾದ್ರು ಅನುದಾನನೋ ಮತ್ತೊಂದೋ ಸ್ವಲ್ಪ ಅವರು ಉದಾರ ಆಗಿದ್ರು ಅನ್ನುವಂಥದ್ದು ಏನ್ ನಾವು ಮುಂಚೆಯಿಂದನೂ ಕೂಡ ಅದ್ರ ಬಗ್ಗೆ ಒಂದು ತರ್ಕ ಅನ್ನುವಂಥದ್ದು ಇದ್ದೇ ಇದೆ. ಹಾಗಾಗಿ ಅವರಿಗೆ ಮೋಸ್ಟ್ಲಿ ಫಿನಾನ್ಸಸ್ ಸಿಗ್ಬೋದಾ ಅಂತ ಚಾನ್ಸಸ್ ಇದೆ. ಆ ಅದನ್ನ ಹೊರತುಪಡಿಸಿ ಇನ್ನು ಸೋಮಣ್ಣ ಅವರು, ವಿ ಸೋಮಣ್ಣ ಅವರಿಗೆ ಯಾವ ರಾಜ್ಯ ಖಾತೆ ಸಿಗ್ಬೋದು ಅನ್ನುವಂಥದ್ದು ಒಂದು ಖುಷಿ ಇದೆ, ಅಂದ್ರೆ ಒಂದು ಕುತೂಹಲ ಇದೆ. ಸೊ ಅದು ರಾಜ್ಯದ ಮಟ್ಟಿಗೆ ನಮ್ಗೊಂದು ಇರುವಂತದ್ದು ಒಂದು ಕುತೂಹಲಕರ ಸಂಗತಿಗಳು. ಇನ್ನು ಈಗಿರುವಂತದ್ದು ಅಂತ ಅಂದ್ರೆ ಅದು ದೇಶ ಎದುರಿಸ್ತಾ ಇರುವಂತ ಸಮಸ್ಯೆ ರಕ್ಷಣೆಗೆ ಸಂಬಂಧಪಟ್ಟಂಗೆ. ನಿನ್ನೆ ತಾನೇ ನೀವು ನೋಡಿದ್ರಲ್ವಾ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಏನಾಗಿದೆ ಅಂತ ಹೇಳ್ಕೊಂಡ್ಬಿಟ್ಟು. ಹಾಗಾಗಿ ಯಥಾ ಪ್ರಕಾರವಾಗಿ ರಾಜನಾಥ್ ಸಿಂಗ್ ಅವರಿಗೆ ಆ ಇಲಾಖೆ ಸಿಗ್ಬೋದು. ಇನ್ನು ಗೃಹ ಇಲಾಖೆ ಕೂಡ ಅಮಿತ್ ಶಾ ಅವರಿಗೆ ಸಿಗ್ಬೋದು. ಜಮ್ಮು ಕಾಶ್ಮೀರದಲ್ಲಿರುವಂತಹ ಸಮಸ್ಯೆ ಬಗೆಹರಿಯುವ ನಿಟ್ಟಿನಲ್ಲಿ ಇವರು ಫೇಲ್ಯೂರ್ ಆಗಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಕೂಡ ಮೇಲಿನ ಮೇಲೆ ಹೇಳ್ತಾ ಇದೆ. ಈಗ ಮೊನ್ಮೊನ್ನೆ ಈ ಎಲೆಕ್ಷನ್ ಟೈಮಲ್ಲಿ ಮತ್ತೆ ಸೈನಿಕರ ಮೇಲೆ ಆಗಿರುವಂತಹ ಅಟ್ಯಾಕ್, ನಿನ್ನೆ ಆಗಿರುವಂತಹ ಅಟ್ಯಾಕ್, ಇದೆಲ್ಲವೂ ಕೂಡ ಅದಕ್ಕೆ ಇಂಬು ಕೊಡ್ತಾ ಇದೆ. ಅದು ನಿಭಾಯಿಸೋಕೆ ಇವ್ರು ಹೆಂಗ್ ಸಕ್ಸಸ್ಫುಲ್ ಆಗ್ತಾರೆ ಅನ್ನುವಂಥದ್ದು ನೋಡ್ಬೇಕಿದೆ. ಇನ್ನು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ ಗೊತ್ತಿಲ್ಲ, ಕುಮಾರಸ್ವಾಮಿ ಅವರಿಗೆ ಅದು ಬಹುಶಃ ಸಿಗ್ಬೋದಾ ಅಂತ ಚಾನ್ಸಸ್ ಇದೆ ಅನ್ನುವಂಥದ್ದು ವಿಶ್ಲೇಷಣೆ ನಡೀತಾ ಇದೆ. ಅವರು ಕೂಡ ಮನಬಿಚ್ಚಿ ಆ ವಿಚಾರವಾಗಿ ಹೇಳಿದ್ದಾರೆ. ಬಟ್ ಕೃಷಿ ಇಲಾಖೆ ಎಷ್ಟೊಂದು ಸವಾಲ್ಗಳನ್ನ ಎದುರಿಸ್ತಾ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಿರುವಂತಹ ಸಂಗತಿನೇ. ಅದರಲ್ಲೂ ನಿಮ್ಗೆ ಈ ಪಂಜಾಬು, ಹರಿಯಾಣ ಈ ಭಾಗದಲ್ಲೆಲ್ಲ ರೈತರು ರೊಚ್ಚಿಗೆದ್ದು ಗಲಾಟೆ ಮಾಡ್ತಾ ಇರುವಂಥದ್ದು, ಇನ್ನು ಎಲೆಕ್ಷನ್ ಬೇರೆ ಹತ್ರ ಬರ್ತಾ ಇದೆ, ಈ ಟೈಮ್ನಲ್ಲಿ ಇನ್ನೂ ಆ ಗಲಾಟೆಗಳು ಜಾಸ್ತಿ ಆಗುತ್ತವೆ. ಸೊ ಕೃಷಿಗೆ ಸಂಬಂಧಪಟ್ಟಂಗೆ ನಿಜಕ್ಕೂ ಕೂಡ ದೊಡ್ಡ ಸವಾಲು ಸರ್ಕಾರದ ಎದುರು ಇದೆ. ಹಾಗಾಗಿ ಅದನ್ನ ನಿಭಾಯಿಸುವಂತ ನಿಟ್ಟಿನಲ್ಲಿ ಸಮರ್ಥ ನಾಯಕತ್ವ ಅಥವಾ ಸಮರ್ಥ ಸಚಿವಗಿರಿ ಯಾರಿಗೆ ಸಿಗ್ಬೋದು ಯಾರು ಅನ್ನುವಂಥದ್ದು ಕುತೂಹಲ ಇದೆ. ಕುಮಾರಸ್ವಾಮಿ ಅವರಿಗೆ ಸಿಕ್ಕಿದ್ರು ಕೂಡ ಅದ್ರ ಮುಂದೆ ಅದ್ರ ವಿಚಾರವಾಗಿ ಬಹಳ ಸವಾಲ್ಗಳಂತೂ ಇದ್ದೇ ಇದೆ. ಇದೆಲ್ಲ ಕುತೂಹಲ ಕೇಳಿಸ್ತಾ ಇದೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಬಹುಶಃ ಖಾತೆಗಳಿಗೆ ಸಂಬಂಧಪಟ್ಟ ಹಾಗೆ ಫೈನಲ್ ಆಗಿರುವಂತ ಲಿಸ್ಟ್ ಅಧಿಕೃತವಾಗಿ ಪ್ರಕಟ ಆಗ್ಬೋದಾ ಅಂತ ಚಾನ್ಸಸ್ ಇದೆ.